ಹಾವೇರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಪರ ಸಚಿವರು ಮತಬೇಟೆಯನ್ನು ಮಾಡಿದ್ದಾರೆ. ಇವತ್ತು ಕೃಷ್ಣ ಬೈರೇಗೌಡ, ಸತೀಶ್ ಜಾರಕಿಹೊಳಿಯಿಂದ ಭರ್ಜರಿ ಮತಯಾಚನೆ ಆಗಿದೆ. ರಾಜ್ಯ ಗುತ್ತಿಗೆದಾರರ ಸಂಘದ ಜೊತೆ ಸಭೆಯನ್ನು ಕೂಡ ಸಲೀಂ ಅಹಮದ್ ಇವತ್ತು ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗೆ ರಾಜ್ಯ ಗುತ್ತಿಗೆದಾರರ ಸಂಘದ ಬೆಂಬಲವೂ ಕೂಡ ದೊರಕಿದೆ. ಹಾವೇರಿಯಲ್ಲಿ ಆನಂದಸ್ವಾಮಿ ಗಡ್ಡದೇವರ ಮಠ ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಹೆಚ್ಚಿನ ಒಂದು ಮಾರ್ಗದರ್ಶನ, ತಮ್ಮ ಒಂದು ಸಲಹೆನೂ ಬಹಳ ಮುಖ್ಯ ಆಗ್ತದೆ. ಏನೆಲ್ಲ ಅಭಿವೃದ್ಧಿ ಹೊಂದತಿ ತಾಲೂಕು ಆಗ್ಬೋದು, ತಾಲೂಕು. ನಮ್ಮ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಅವರಿಗೆ ವಿರೋಧ ಪಕ್ಷದ ಒಂದು ಕ್ವಶನ್ ಕೇಳಿ ಐದು ವರ್ಷದಿಂದ ಪೆಂಡಿಂಗ್ ಬಿದ್ದಿತ್ತು ನಮ್ಮ ಗದಗದಿಂದ ಸವಣೂರು ರೋಡ್. ಅಸೆಂಬ್ಲಿ ಒಳಗೆ ಕ್ವಶನ್ ಕೇಳಿದ ಕೂಡಲೇ ಆಯ್ತು ನಾ ಅದಕ್ಕೆ ಬರ್ತೇನೆ ಅಂತೇಳಿ ಸ್ವತಃ ಯಾರಿಗೂ ಹೇಳಿಲ್ಲ, ಒಬ್ಬರ ಬಂದರು. ಬಂದು ಆ ರೋಡನ್ನ ಇಲ್ಲಿಂದ ಅಲ್ಲೇ ಮಟ್ಟ ಏನು ಹೋದ್ರಲ್ಲ, ಹೋಗಿ ಬರೇ ಭಾಳ ಅಲ್ಲ, ಹದಿನೈದು ಇಪ್ಪತ್ತು ದಿವಸದಾಗ ಅದನ್ನ ಕೆಲಸನ ಚಾಲೂ ಮಾಡಿಸ್ಬಿಟ್ರು ಅವ್ರು. ಅಂತ ಇಚ್ಛೆ ಉಳ್ಳಂತ ನಾಯಕರು ನೋಡಿದಾರೆ. ಆಮೇಲೆ ತಾವೆಲ್ಲ ನೋಡ್ತಿದ್ರಿ ಏನೆಲ್ಲ ಆಗ್ತಿತ್ತಂತ. ಏನೇ ಆದ್ರೂ ಸಹಿತ ಒಂದು ಸಿಸ್ಟಮೆಟಿಕ್ ಅನ್ನ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಈ ವಿಚಾರ ಒಳಗೆ ತಂದ. ಅದಕ್ಕೆ ನಮ್ಮ ಮಹೇಶ್ ಅಣ್ಣ ಹೇಳ್ತಿದ್ರಲ್ಲ, ಈಗೆಲ್ಲ ಏನೇನ್ ರೋಡ್ ಅಭಿವೃದ್ಧಿಗಳು ಆಗ್ಬೇಕು ಅನ್ನೋದನ್ನ ವಿಚಾರನ ನೀವು ತಗೊಂಬಂದ್ರಿ ಅಂದ್ರೆ ಸತೀಶ್ ಅಣ್ಣ ಸಾಹೇಬ್ ಅಂದ್ರು ನಿಮ್ಗೆ ಅದ್ರೊಳಗೆ ಎರಡನೇ ವಿಚಾರ ಮಾಡಕ್ ಹೋಗಿಲ್ಲ. ಇನ್ನೂ ಅವ್ರಿಗೆ ಯಾರು ಇನ್ನೂ ಹೇಳಿದ್ದೇ ಇಲ್ಲ. ಆದ್ರೆ ನಾನು ಹೋಗಿದ್ದೆ ಸಾಹೇಬ್ರ ಜೊತೆ ಮಂಗಳೂರಿಂದ, ನಮ್ಮ ಬೆಂಗಳೂರಿಂದ ಮಂಗಳೂರು ಹೈವೇ ಎಷ್ಟು ವರ್ಷದಿಂದ ಪೆಂಡಿಂಗ್ ಬಿದ್ದಿದೆ, ಯಾರು ಬಂದು ಅದನ್ನು ಬಗೆಹರಿಸೋದಾಗತ್ತಿದ್ದಿಲ್ಲ. ಸ್ವತಃ ಅವರೇ ಟ್ರಾವೆಲ್ ಮಾಡ್ಬೋದು, ಎರಡು ದಿವಸ ಟ್ರಾವೆಲ್ ಮಾಡಿ. ಅಂದ್ರೆ ಅಷ್ಟು ಇಚ್ಛೆ ಉಳ್ಳವರು ಅದಾರ, ಒಂದು ಏನಾರ ಮಾಡ್ಬೇಕು ಅಂತೇಳಿ ಅಷ್ಟು ಇಚ್ಛೆ ಉಳ್ಳವರು ಅದಾರ. ಆಮೇಲೆ ನೀವು ಎಲ್ಲರ ಹೊರಟರು ಅವರು ಯಾವ ರೋಡು ಏನ್ ರೋಡು ಅಂತೇಳಿ ಅವ್ರ ಹಿಂದೊಂದು ಟೀಮ್ ಅದನ್ನು ಬರ್ಕೊಳಕ್ ಆಗ್ತಿರ್ತೀವಿ. ಯಾವ್ದು ಅಭಿವೃದ್ಧಿ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ್ದು ಅವಶ್ಯಕತೆ. ಆಮೇಲೆ ಈಗ ಇವತ್ತು ನೋಡ್ರಿ, ನಮ್ಮ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಅವರಿಗೆ ವಿರೋಧ ಪಕ್ಷದ ಒಂದು ಕ್ವಶನ್ ಕೇಳಿ ಐದು ವರ್ಷದಿಂದ ಪೆಂಡಿಂಗ್ ಬಿದ್ದಿತ್ತು ನಮ್ಮ ಗದಗದಿಂದ ಸವಣೂರು ರೋಡ್. ಅಸೆಂಬ್ಲಿ ಒಳಗೆ ಕ್ವಶನ್ ಕೇಳಿದ ಕೂಡಲೇ ಆಯ್ತು ನಾ ಅದಕ್ಕೆ ಬರ್ತೇನೆ ಅಂತೇಳಿ ಸ್ವತಃ ಯಾರಿಗೂ ಹೇಳಿಲ್ಲ, ಒಬ್ಬರ ಬಂದರು. ಬಂದು ಆ ರೋಡನ್ನ ಇಲ್ಲಿಂದ ಅಲ್ಲೇ ಮಟ್ಟ ಏನು ಹೋದ್ರಲ್ಲ, ಹೋಗಿ ಬರೇ ಭಾಳ ಅಲ್ಲ, ಹದಿನೈದು ಇಪ್ಪತ್ತು ದಿವಸದಾಗ ಅದನ್ನ ಕೆಲಸನ ಚಾಲೂ ಮಾಡಿಸ್ಬಿಟ್ರು ಅವ್ರು. ಅಂತ ಇಚ್ಛೆ ಉಳ್ಳಂತ ನಾಯಕರು ನೋಡಿದಾರೆ. ಆಮೇಲೆ ತಾವೆಲ್ಲ ನೋಡ್ತಿದ್ರಿ ಏನೆಲ್ಲ ಆಗ್ತಿತ್ತಂತ. ಏನೇ ಆದ್ರೂ ಸಹಿತ ಒಂದು ಸಿಸ್ಟಮೆಟಿಕ್ ಅನ್ನ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಈ ವಿಚಾರ ಒಳಗೆ ತಂದ. ಅದಕ್ಕೆ ನಮ್ಮ ಮಹೇಶ್ ಅಣ್ಣ ಹೇಳ್ತಿದ್ರಲ್ಲ, ಈಗೆಲ್ಲ ಏನೇನ್ ರೋಡ್ ಅಭಿವೃದ್ಧಿಗಳು ಆಗ್ಬೇಕು ಅನ್ನೋದನ್ನ ವಿಚಾರನ ನೀವು ತಗೊಂಬಂದ್ರಿ ಅಂದ್ರೆ ಸತೀಶ್ ಅಣ್ಣ ಸಾಹೇಬ್ ಅಂದ್ರು ನಿಮ್ಗೆ ಅದ್ರೊಳಗೆ ಎರಡನೇ ವಿಚಾರ ಮಾಡಕ್ ಹೋಗಿಲ್ಲ. ಇನ್ನೂ ಅವ್ರಿಗೆ ಯಾರು ಇನ್ನೂ ಹೇಳಿದ್ದೇ ಇಲ್ಲ. ಆದ್ರೆ ನಾನು.